ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸೃಷ್ಟಿಕರ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಪರಮ ಪೂಜ್ಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಅನುಗ್ರಹ ಭರಿತ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಯುಗ ಯುಗಾಂತರಕ್ಕೂ ದೇವರಾಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಮಹೋನ್ನತರಾದ ದೇವರೇ, ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯರಾದ ದೇವರೇ, ನಿಮಗೆ ಸ್ತೋತ್ರ. ನೀತಿಯ ರಾಜರೇ, ನಿಮಗೆ ಸ್ತೋತ್ರ. ನಿರ್ಮಲ ಉಳ್ಳ ರಾಜರೇ, ನಿಮಗೆ ಸ್ತೋತ್ರ. ರಾಜಾದಿರಾಜರೇ, ನಿಮಗೆ ಸ್ತೋತ್ರ. ಕರುಣೆಯುಳ್ಳ ದೇವರೇ, ನಿಮಗೆ ಸ್ತೋತ್ರ. ಅಪ್ಪ, ಈ ದಿನವನ್ನು ನೀಡಿದ್ದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಮ್ಮನ್ನು ಜೀವಂತವಾಗಿಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನವನ್ನು ನೋಡುವಂತಹ ಒಂದು ಅವಕಾಶವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ.
ಅಪ್ಪ, ಈ ದಿನದ ಒಂದೊಂದು ಕ್ಷಣವು, ಈ ದಿನದಲ್ಲಿ ನಾನು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ಯೋಜನೆಯ ಕೆಲಸ ಕಾರ್ಯಗಳಾಗಿರಲಿ ಸ್ವಾಮಿ. ಈ ದಿನ ನಾನು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಕಾರ್ಯಗಳಾಗಿರಲಿ. ಈ ದಿನ ನಾನು ಮಾತನಾಡುವ ಒಂದೊಂದು ಮಾತುಗಳು ಕೂಡ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಮಾತುಗಳಾಗಿರಲಿ. ಈ ದಿನದ ನನ್ನ ಎಲ್ಲ ಆಲೋಚನೆಗಳು ನಿಮ್ಮ ಆಲೋಚನೆಗಳಾಗಿರಲಿ ಸ್ವಾಮಿ. ಯೇಸುವೇ, ಈ ಪರಿಶುದ್ಧವಾದ ದಿನದಲ್ಲಿ ನಾನು ನಿಮ್ಮ ಪ್ರೀತಿಯ ಮಗನಾಗಿ ಜೀವಿಸಲು ನೀವು ನನಗೆ ಉದಾರವಾಗಿ ಅನುಗ್ರಹಿಸಿದ ಈ ಪರಿಶುದ್ಧವಾದ ದಿನದಲ್ಲಿ ನಿಮ್ಮ ಪ್ರೀತಿಯ ಮಗನಾಗಿ ಜೀವಿಸುವುದಕ್ಕಾಗಿ ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ಬಲಪಡಿಸಿರಿ, ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ, ಪರಿಶುದ್ಧಾತ್ಮರ ಶಕ್ತಿ ನನ್ನನ್ನು ತುಂಬಿಸಿರಿ. ಯೇಸುವೇ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಈ ದಿನವನ್ನು ನಾನು ಆಶೀರ್ವಾದದಿಂದಲೂ ಸಂತೋಷದಿಂದಲೂ ಜೀವಿಸುವಂತೆ ನನಗೆ ಸಹಾಯ ಮಾಡಿರಿ ಸ್ವಾಮಿ. ಸೈತಾನನ್ನು ಒಡ್ಡುವಂಥ ಎಲ್ಲ ಯೋಜನೆಗಳು, ಸೈತಾನನ ಎಲ್ಲ ಕ್ರಿಯೆಗಳನ್ನು ನಾನು ಎದುರಿಸಿ ನಿಲ್ಲಲು ಬೇಕಾದಂಥ ಬಲವನ್ನು, ಶಕ್ತಿಯನ್ನು ನನಗೆ ಕರುಣಿಸಿರಿ. ಅಪ್ಪ, ಈ ದಿನದಲ್ಲಿ ನಾನು ಭೇಟಿ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ. ನಾನು ಭೇಟಿ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ. ನೀವು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಪರಿಶುದ್ಧವಾದ ಸಮಯದಲ್ಲಿ ಸೈತಾನನ್ನು ಒಡ್ಡುವಂತಹ ಎಲ್ಲ ಯೋಜನೆಗಳನ್ನು, ಸೈತಾನನ್ನು ಒಡ್ಡುವಂತಹ ಎಲ್ಲ ಕ್ರಿಯೆಗಳನ್ನು ಯೇಸುವೇ, ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಮಹೋನ್ನತವಾದ ನಾಮ ಯೇಸು ಎಂಬ ನಾಮದ ಮುಖಾಂತರ ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಯಾವ ಯಾವ ವ್ಯಕ್ತಿಗಳು ಸೈತಾನನ ಕ್ರಿಯೆಗಳಿಂದ, ಸೈತಾನನ ಬಂಧನಗಳಿಂದ ಹಾಗೂ ಸೈತಾನನ ಜನರಿಂದ ವೇದನೆ ಪಡುತ್ತಿದ್ದಾರೋ, ಸೈತಾನನ ಕಾರ್ಯಗಳಿಂದ ನರಳುತ್ತಿದ್ದಾರೋ, ಯೇಸುವೆ, ಅವರೆಲ್ಲರನ್ನೂ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಅವರನ್ನು ಸಂಪೂರ್ಣವಾಗಿ ತೊಳೆಯಿರಿ ಸ್ವಾಮಿ. ಅಪ್ಪ, ಈ ಲೋಕದ ಉದ್ಧಾರಕ್ಕಾಗಿ ಕಲ್ವಾರಿ ಬೆಟ್ಟದಲ್ಲಿ ನೀವು ಸುರಿಸಿದಂಥ ಆ ಪರಿಶುದ್ಧವಾದ ರಕ್ತದಿಂದ ಯಾವ ಯಾವ ವ್ಯಕ್ತಿಗಳು ಸೈತಾನನ ಬಂಧನಕ್ಕೆ ಒಳಗಾಗಿ, ಯಾವ ಯಾವ ವ್ಯಕ್ತಿಗಳು ಸೈತಾನನ ಕುತಂತ್ರಗಳಿಂದ, ಸೈತಾನನ ಯೋಜನೆಗಳಿಂದ ಬಂಧಿಸಲ್ಪಟ್ಟಿದ್ದಾರೋ ಅವರೆಲ್ಲರನ್ನು ಬಿಡುಗಡೆಗೊಳಿಸಿರಿ ದೇವ. ಬಿಡುಗಡೆಗೊಳಿಸುವುದಕ್ಕಾಗಿ ಸ್ತೋತ್ರ, ಬಿಡುಗಡೆಗೊಳಿಸುವುದಕ್ಕಾಗಿ ಸ್ತೋತ್ರ. ಹೆದರಬೇಡ, ನಾನಿದ್ದೇನೆ ನಿನ್ನೊಂದಿಗೆ, ಭಯಭ್ರಾಂತನಾಗಬೇಡ, ನಾನೇ ದೇವರು ನಿನಗೆ ಎಂದು ವಾಗ್ದಾನ ಮಾಡಿದ ದೇವರೇ. ಮತ್ತಾಯನ ಬರೆದ ಶುಭ ಸಂದೇಶ 28ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ಲೋಕಾಂತ್ಯದವರೆಗೂ ನಾನು ನಿನ್ನೊಡನೆ ಇರುತ್ತೇನೆ ಎಂದು ವಾಗ್ದಾನ ಮಾಡಿದಿರಿ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ. ನೀವು ಹಾಗೆ ವಾಗ್ದಾನ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೆಶಾಯ ಪ್ರವಾದಿ ಗ್ರಂಥ 41ನೇ ಅಧ್ಯಾಯ, ದುಃಖಿಸಬೇಡ, ಆತಂಕ ಪಡಬೇಡ, ಭಯಪಡಬೇಡ, ನಿನ್ನ ಜೊತೆ ನಾನಿರುತ್ತೇನೆ. ಯಾವುದೇ ಸಂದರ್ಭದಲ್ಲೂ ಯಾವುದೇ ಸನ್ನಿವೇಶದಲ್ಲೂ ಹೆದರಬೇಡ, ನಾನೇ ನಿನ್ನ ದೇವರು ಎಂದು ವಾಗ್ದಾನ ಮಾಡಿದ ಯೇಸುವೇ ನಿಮಗೆ ಸ್ತೋತ್ರ. ಯೇಸುವೇ ನಿಮಗೆ ಸ್ತೋತ್ರ ಸ್ವಾಮಿ. ಎಲ್ಲ ಬಂಧನಗಳಿಂದ ಬಿಡುಗಡೆ ನೀಡುವುದಕ್ಕಾಗಿ ಸ್ತೋತ್ರ. ಎಲ್ಲ ಬಂಧನಗಳಿಂದ ಬಿಡುಗಡೆ ನೀಡುವುದಕ್ಕಾಗಿ ಸ್ತೋತ್ರ. ಸೈತಾನನು ಮಾಡಿರುವಂಥ ಯೋಜನೆಗಳು, ಈ ದಿನ ಸೈತಾನನು ಮಾಡಬೇಕೆಂದಿರುವ ಯೋಜನೆಗಳು, ಎಲ್ಲ ಯೋಜನೆಗಳು ನಿಷ್ಕ್ರಿಯಗೊಳ್ಳಲಿ. ಯೇಸುವೇ, ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮದ ಶಕ್ತಿಯಿಂದ ನಿಷ್ಕ್ರಿಯಗೊಳ್ಳಲಿ ಸ್ವಾಮಿ. ಲೂಕನ ಬರೆದ ಶುಭ ಸಂದೇಶ 9ನೇ ಅಧ್ಯಾಯ ವಾಕ್ಯ 1ರ ಆ ವಾಕ್ಯದ ಶಕ್ತಿಯಿಂದ ಸೈತಾನನ ಎಲ್ಲ ಕ್ರಿಯೆಗಳನ್ನು ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ.
ಸೈತಾನನಿಂದ ತುಂಬಲ್ಪಟ್ಟಂತಹ ಜನರನ್ನು ಕೂಡ ನಾನು ಬಂಧಿಸುತ್ತಿದ್ದೇನೆ. ಅವರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಮೋಸ ಮಾಡುವವರು, ವಾಕ್ಯಕ್ಕೆ ವಿರುದ್ಧವಾಗಿ ಹೋಗುವವರು, ಶುಭ ಸಂದೇಶವನ್ನು ಸಾರುವುದಕ್ಕೆ ಅಡ್ಡಿಪಡಿಸುವವರು, ಆತ್ಮಗಳನ್ನು ರಕ್ಷಿಸಲು ಅಡ್ಡಿಪಡಿಸುವವರು, ದೇವಾಲಯವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವವರು, ದೇವಾಲಯಕ್ಕೆ ಅವಮಾನಪಡಿಸುತ್ತಿರುವವರು, ಶುಭ ಸಂದೇಶಕ್ಕೆ ವಿರುದ್ಧವಾಗಿ ಬೋಧಿಸುವವರು, ಶುಭ ಸಂದೇಶಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವವರು, ದೇವಾಲಯವನ್ನು ನಾಶಪಡಿಸಬೇಕೆಂದು ಕಾದು ಕುಳಿತಿರುವವರು, ಪರಲೋಕ ರಾಜ್ಯಕ್ಕೆ ಅಡ್ಡಿಯಾಗಿರುವಂಥವರು, ಲೋಕದಲ್ಲಿ ಶಾಂತಿ ಸಮಾಧಾನ ನೆಲೆಸದಂತೆ ಸದಾಕಾಲ ಅಶಾಂತಿ ಉಂಟು ಮಾಡುತ್ತಿರುವವರು, ಅಪ್ಪ ಸೈತಾನನ ಕಾರ್ಯಗಳಿಂದ, ಸೈತಾನನ ಕ್ರಿಯೆಗಳಿಂದ, ಸೈತಾನನ ಸ್ವಭಾವಗಳಿಂದ ತುಂಬಿರುವಂಥ ಎಲ್ಲರನ್ನೂ ನಿಮ್ಮ ಕರಗಳಿಗೆ ನಾವು ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಅವರನ್ನು ಆಶೀರ್ವದಿಸಿರಿ, ಅವರನ್ನು ಮಾನಸಾಂತರಗೊಳಿಸಿರಿ ಸ್ವಾಮಿ, ಅವರನ್ನು ಮಾನಸಾಂತರಗೊಳಿಸಿರಿ. ಆ ಪಾಪದ ಜೀವನ ಬಿಟ್ಟು, ಪಾಪದ ಜೀವನ ಬಿಟ್ಟು ಪರಿಶುದ್ಧ ಜೀವನ ಜೀವಿಸುವಂತೆ ಅವರನ್ನು ಆಶೀರ್ವದಿಸಿರಿ, ಅವರನ್ನು ಆಶೀರ್ವದಿಸಿರಿ ಸ್ವಾಮಿ. ಅವರನ್ನು ಆವರಿಸಿಕೊಂಡಿರುವಂತಹ ಸೈತಾನನನ್ನು ಯೇಸುವೇ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಸಂಪೂರ್ಣವಾಗಿ ನಾಶಪಡಿಸಿರಿ, ಸಂಪೂರ್ಣವಾಗಿ ನಾಶಪಡಿಸಿರಿ. ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ. ಈ ಲೋಕದಲ್ಲಿ ಯಾವುದೇ ಆತ್ಮವು, ಮತ್ತಾಯನ ಬರೆದ ಶುಭ ಸಂದೇಶ 18ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನುಡಿದಿರುವ ಹಾಗೆ, ಒಂದು ಪುಟ್ಟ ಆತ್ಮವು ಕೂಡ ನಾಶವಾಗಿ ಹೋಗದ ಹಾಗೆ ಅಪ್ಪ ಎಲ್ಲ ಆತ್ಮವು ಸತ್ಯವನ್ನು ಅರಿತುಕೊಂಡು, 1 ತಿಮೋತಿ 2ನೇ ಅಧ್ಯಾಯ 4ನೇ ವಾಕ್ಯ ನುಡಿದಿರುವಂತೆ ಎಲ್ಲ ಆತ್ಮವು ಸತ್ಯವನ್ನು ಅರಿತುಕೊಂಡು, ಅಪ್ಪ ಎಲ್ಲ ಆತ್ಮವು ಸತ್ಯವನ್ನು ಅರಿತುಕೊಂಡು, ನಿಮ್ಮನ್ನು ಅರಿತುಕೊಂಡು, ನಿಮ್ಮ ಪ್ರೀತಿಯನ್ನು ಸವಿದು, ಅಪ್ಪ ನಿಮಗಾಗಿ ನಿಮ್ಮ ಯಾತನೆಯಲ್ಲಿ ಪಾಲುಗೊಂಡು, ಅಪ್ಪ ಈ ಲೋಕದಲ್ಲಿ ಜೀವಿಸಿ ಅನೇಕ ಆತ್ಮಗಳಿಗೆ ಸಾಕ್ಷಿಯಾಗಿಯೂ, ಅನೇಕ ಆತ್ಮಗಳಿಗೆ ಬೆಳಕಾಗಿಯೂ, ಅನೇಕ ಆತ್ಮಗಳನ್ನು ರಕ್ಷಿಸಿ ಅಪ್ಪ ಸಂಪೂರ್ಣವಾಗಿ ಈ ಲೋಕ, ಈ ಭೂಮಿಯಲ್ಲಿ ನಿಮ್ಮ ರಾಜ್ಯಭಾರ ಇಳಿದು ಬರುವುದಕ್ಕಾಗಿ ದುಡಿಯುವುದಕ್ಕಾಗಿ ಎಲ್ಲರನ್ನು ಆಶೀರ್ವದಿಸಿರಿ, ಎಲ್ಲರನ್ನು ಬಲಪಡಿಸಿರಿ ಸ್ವಾಮಿ. ಅಪ್ಪ ಸೈತಾನನ ಈ ಭೂಮಿಯ ಮೇಲೆ ಸೈತಾನನ ಆಳ್ವಿಕೆ ಸಂಪೂರ್ಣವಾಗಿ ಅಪ್ಪ ನಿಷ್ಕ್ರಿಯಗೊಳ್ಳಲಿ. ಸೈತಾನ ಎಲ್ಲ ಸ್ವಭಾವಗಳು, ಮೋಸ, ಅಸೂಯೆ, ಅಪ್ಪ ಕೊಲೆ, ಸೈತಾನನ ಬೇರೆ ಬೇರೆ ಎಲ್ಲ ದುಷ್ಟ ಕ್ರಿಯೆಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಲಿ ಸ್ವಾಮಿ. ಅಪ್ಪ ನಿಮಗೆ ವಿರುದ್ಧವಾಗಿ ಮಾಡುತ್ತಿರುವ ಆರಾಧನೆಗಳು, ನಿಮಗೆ ವಿರುದ್ಧವಾಗಿ ಮಾಡುತ್ತಿರುವ ಆರಾಧನೆಗಳು, ನಿಮ್ಮ ನಾಮಕ್ಕೆ ವಿರುದ್ಧವಾಗಿ ಮಾಡುತ್ತಿರುವಂತಹ ಆರಾಧನೆಗಳನ್ನು ಅಪ್ಪ ಯೇಸುವೆ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಆ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ, ಆ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಅದೇ ರೀತಿ ವಿಗ್ರಹ ಆರಾಧನೆ ಮಾಡುತ್ತಿರುವಂತಹ ವ್ಯಕ್ತಿಗಳನ್ನು, ವಿಗ್ರಹಾರಾಧನೆಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುತ್ತಿರುವಂಥ ವ್ಯಕ್ತಿಗಳನ್ನು, ಅಪ್ಪ ಸಂತರುಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುತ್ತಿರುವಂಥ ವ್ಯಕ್ತಿಗಳನ್ನು ಅಪ್ಪ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ನಿಮ್ಮನ್ನು ಅಲಕ್ಷ್ಯ ಮಾಡುತ್ತಿರುವ ಪ್ರತಿಯೊಬ್ಬರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಅಪ್ಪ ದೇವಾಲಯಕ್ಕೆ ಬರದೇ ಇರುವಂಥ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ದೇವಾಲಯಕ್ಕೆ ಬರದೇ ಇರುವಂತಹ ಅಪ್ಪ ಪರಮಪ್ರಸಾದವನ್ನು ಅಂಗೀಕಾರ ಮಾಡಿಕೊಳ್ಳದೇ ಇರುವಂತಹ ಆ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಸೈತಾನನು ಆ ವ್ಯಕ್ತಿಗಳನ್ನು ದೇವಾಲಯಕ್ಕೆ ಬರದ ಹಾಗೆ, ಸ್ತುತಿಯ ಆರಾಧನೆಯಲ್ಲಿ ಪಾಲ್ಗೊಳ್ಳದ ಹಾಗೆ, ಬಲಿಪೂಜೆಯಲ್ಲಿ ಪಾಲ್ಗೊಳ್ಳದ ಹಾಗೆ ಅವರನ್ನು ಬಂಧಿಸುವ ಕಾರಣ ಅವರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಅವರನ್ನು ಆಶೀರ್ವದಿಸಿರಿ. ಆ ಎಲ್ಲ ಬಂಧನಗಳಿಂದ, ಎಲ್ಲ ಕಟ್ಟುಗಳಿಂದ ಬಿಡಿಸಿರಿ ಸ್ವಾಮಿ. ಬಿಡಿಸುವುದಕ್ಕಾಗಿ ಸ್ತೋತ್ರ. ಅದೇ ರೀತಿ ದೇವಾಲಯಕ್ಕೆ ಬರುವಂತಹ ಎಲ್ಲ ಯುವಕ ಯುವತಿಯರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಎಲ್ಲ ಯುವಕ ಯುವತಿಯರು, ಗಂಡಸರು, ಹೆಂಗಸರು, ಪ್ರತಿಯೊಬ್ಬೊಬ್ಬರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ದೇವಾಲಯದಲ್ಲಿ ಅಧಿಕಾರ ಮಾಡುವಂತಹ, ದೇವಾಲಯದಲ್ಲಿ ಅಹಂಕಾರ ತೋರಿಸುವಂತಹ, ದೇವಾಲಯದಲ್ಲಿ ಅಸಹ್ಯವಾಗಿ ವರ್ತಿಸುವಂತಹ, ದೇವಾಲಯದಲ್ಲಿ ಅಸಹ್ಯವಾದ ಬಟ್ಟೆಗಳನ್ನು ಧರಿಸುವಂತಹ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳನ್ನು ಅಪ್ಪ ನಿಮಗೆ ಮುಜುಗರವನ್ನು ಉಂಟು ಮಾಡುವಂತಹ, ನಿಮ್ಮ ಸನ್ನಿಧಿಯಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತಹ, ನಿಮ್ಮ ಸನ್ನಿಧಿಯಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತಹ, ಅಪ್ಪ ನಿಮ್ಮ ಸನ್ನಿಧಿಯಲ್ಲಿ ಪಾಪದ ಕಾರ್ಯಗಳಿಗೆ ಎಡೆಮಾಡಿಕೊಡುವಂತಹ ಪ್ರತಿಯೊಬ್ಬ ಯುವಕ ಯುವತಿಯರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇವೆ. ಪ್ರತಿಯೊಬ್ಬ ಯುವಕ ಯುವತಿಯರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇವೆ ಸ್ವಾಮಿ. ಎಲ್ಲರನ್ನು ಆಶೀರ್ವದಿಸಿರಿ, ಎಲ್ಲರನ್ನು ಮುಟ್ಟಿ ಆಶೀರ್ವದಿಸಿರಿ. ಅವರನ್ನು ಆವರಿಸಿಕೊಂಡಿರುವಂತಹ ಸೈತಾನನನ್ನು ಸಂಪೂರ್ಣವಾಗಿ ಬಂಧಿಸಿರಿ ಸ್ವಾಮಿ, ಸಂಪೂರ್ಣವಾಗಿ ಬಂಧಿಸಿರಿ ಯೇಸುವೆ. ನಿಮ್ಮ ನಾಮದ ಶಕ್ತಿಯಿಂದಲೂ, ನಿಮ್ಮ ರಕ್ತದ ಶಕ್ತಿಯಿಂದಲೂ, ಅಪ್ಪ ನಿಮ್ಮ ಜೀವವುಳ್ಳ ವಾಕ್ಯದ ಶಕ್ತಿಯಿಂದಲೂ ಅವರನ್ನು ಬಂಧಿಸಿರಿ. ಅಪ್ಪ ಪಾಪದ ಕಾರ್ಯಗಳನ್ನು ಮಾಡದ ಹಾಗೆ ಆ ಆತ್ಮ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಪರಿಶುದ್ಧ ಜೀವನ ಜೀವಿಸುವಂತಾಗಲಿ ಸ್ವಾಮಿ. ತಾನು ಪಾಪ ಮಾಡಿ ಬೇರೆಯವರನ್ನು ಪಾಪಕ್ಕೆ ದೂಡುವುದಕ್ಕಿಂತಲೂ ಅಪ್ಪ ಪರಿಶುದ್ಧವಾಗಿ ಜೀವಿಸಿ, ಪ್ರಾಮಾಣಿಕವಾಗಿ ಜೀವಿಸಿ ಪರಲೋಕ ಸಾಮ್ರಾಜ್ಯ ಸೇರಿಕೊಳ್ಳುವಂತೆ ಎಲ್ಲರನ್ನು ಆಶೀರ್ವದಿಸಿರಿ, ಆಶೀರ್ವದಿಸಿರಿ ಸ್ವಾಮಿ. ಅವರನ್ನು ಆವರಿಸಿಕೊಂಡಿರುವಂಥ ಎಲ್ಲ ಸೈತಾನನನ್ನು, ಅವನ ಕ್ರಿಯೆಗಳನ್ನು ಯೇಸುವೆ ನಾನು ಬಂಧಿಸುತ್ತಿದ್ದೇನೆ ದೇವ, ಯೇಸುವೆ ನಾನು ಬಂಧಿಸುತ್ತಿದ್ದೇನೆ. ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಅತಿ ಪರಿಶುದ್ಧವಾದ ನಾಮ, ಶಕ್ತಿಯುತವಾದ ನಾಮದ ಶಕ್ತಿಯಲ್ಲಿ ಅಪ್ಪ, ಅವರನ್ನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಅಪ್ಪ, ಈ ಸಮಯದಲ್ಲಿ, ಈ ಪರಿಶುದ್ಧವಾದ ಸಮಯದಲ್ಲಿ ನಮ್ಮನ್ನು ಆವರಿಸಿಕೊಂಡಿರುವಂತಹ, ನಮಗೆ ಆವರಿಸಿಕೊಂಡು ಹೊಂಚು ಹಾಕಿ ಕುಳಿತಿರುವಂತಹ ಎಲ್ಲ ಅಂಧಕಾರ ಶಕ್ತಿಗಳನ್ನು, ಪೈಶಾಚಿಕ ಸಾನ್ನಿಧ್ಯಗಳನ್ನು ಯೇಸುವೆ ನಾನು ಬಂಧಿಸುತ್ತಿದ್ದೇನೆ. ನರಕದ ಶಕ್ತಿಗಳೇ, ಅಂಧಕಾರದ ಶಕ್ತಿಗಳೇ, ದುಷ್ಟಗಣಗಳೇ, ಇದೋ ಈ ಸಮಯದಲ್ಲಿ, ಈ ಪರಿಶುದ್ಧವಾದ ಸಮಯದಲ್ಲಿ ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮದ ಶಕ್ತಿಯಿಂದ ನಾನು ನಿಮಗೆ ಆಜ್ಞಾಪಿಸುತ್ತಿದ್ದೇನೆ. ನಾನು ನಿಮಗೆ ಕಟ್ಟಳೆಯನ್ನು ನೀಡುತ್ತಿದ್ದೇನೆ. ನನ್ನ ರಕ್ಷಕರಾದ ನಸರೇತಿನ ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮದಲ್ಲಿ, ಶಕ್ತಿಯುತವಾದ ನಾಮದಲ್ಲಿ, ಬಿಡುಗಡೆಯ ನಾಮದಲ್ಲಿ ನನ್ನನ್ನು, ನನ್ನ ಕುಟುಂಬವನ್ನು, ನಾನು ಮಾಡುತ್ತಿರುವ ಸೇವೆಯನ್ನು, ನನ್ನ ಆಲಯವನ್ನು, ಈ ಲೋಕವನ್ನು ಬಿಟ್ಟು ತೊಲಗು, ಈ ಲೋಕವನ್ನು ಬಿಟ್ಟು ತೊಲಗು. ಆರದ ಬೆಂಕಿಯಿಂದ, ಆರದ ಬೆಂಕಿನ ತುಂಬಿರುವಂತಹ ನಿನ್ನ ನಿವಾಸವಾದ, ಆರದ ಬೆಂಕಿನ ತುಂಬಿರುವ ನಿನ್ನ ನಿವಾಸವಾದ ನಿತ್ಯ ನರಕಕ್ಕೆ ಹೋಗು, ಮತ್ತೆ ಇನ್ನೆಂದಿಗೂ ಮರಳಿ ನಮ್ಮ ಬಳಿಗೆ, ಅಂದರೆ ಈ ಭೂಮಿಗೆ ಬರಬಾರದೆಂದು ಪ್ರಭು ಯೇಸು ಕ್ರಿಸ್ತರ ಪೂಜ್ಯ ನಾಮದಲ್ಲಿ ನಾನು ನಿನಗೆ ಆಜ್ಞಾಪಿಸುತ್ತಿದ್ದೇನೆ. ನಾನು ನಿನಗೆ ಆಜ್ಞಾಪಿಸುತ್ತಿದ್ದೇನೆ. ಪ್ರೀತಿಯ ಯೇಸುವೇ, ಪ್ರೀತಿಯ ನನ್ನ ಪ್ರಭುವೇ, ಪ್ರೀತಿಯ ನನ್ನ ರಕ್ಷಕರೇ, ನೀವು ಯಾವಾಗಲೂ ನಮ್ಮೊಂದಿಗೆ ಇರುತ್ತೀರಿ ಎಂದು ನಾವು ದೃಢವಾಗಿ ವಿಶ್ವಾಸಿಸುತ್ತೇವೆ ಸ್ವಾಮಿ. ನಮ್ಮನ್ನು ಸಂಪೂರ್ಣವಾಗಿ ಅರಿತಿರುವ ದೇವರೇ, ನಮಗೆ ಸಕಲ ಜ್ಞಾನದಿಂದಲೂ ಹಾಗೂ ಪ್ರಿಯ ಜ್ಞಾನದ ಮುಖಾಂತರ ನಮ್ಮೊಂದಿಗೆ ಮಾತನಾಡುವ ದೇವರೇ, ನಿಮಗೆ ಕೋಟ್ಯಾನು ಕೋಟಿ ಸ್ತೋತ್ರ ಸ್ವಾಮಿ, ನಿಮಗೆ ಕೋಟ್ಯಾನು ಕೋಟಿ ಸ್ತೋತ್ರ. ಅಪ್ಪ, ನಮ್ಮ ದುರುಚಿಗಳ ಮುಖಾಂತರ ಸೈತಾನನು ಮಾಡುತ್ತಿರುವಂಥ ಒಂದೊಂದು ಕಾರ್ಯಗಳನ್ನು ಅಪ್ಪ, ಒಂದೊಂದು ಕಾರ್ಯಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೀವಿ ಸ್ವಾಮಿ. ನಮ್ಮ ಶಾರೀರಿಕವಾದ ಬಲಹೀನತೆಯಿಂದ, ನಮ್ಮ ಶಾರೀರಿಕವಾದ ಬಲಹೀನತೆಗಳಿಂದ, ನಮ್ಮ ಮಾನಸಿಕವಾದ ಬಲಹೀನತೆಗಳಿಂದ ಈ ಪಾಪದ ಸ್ವಭಾವಗಳು, ಪಾಪದ ಸನ್ನಿವೇಶಗಳು ಬಿಟ್ಟಗಲಲು ನಮಗೆ ಶಕ್ತಿ ನೀಡಿರಿ. ನಾವು ಅದನ್ನು ಬಿಟ್ಟು ಬಿಡುವುದಕ್ಕಾಗಿ ನಮಗೆ ಶಕ್ತಿ ನೀಡಿರಿ. ನಮ್ಮನ್ನು ಬಿಡುಗಡೆಗೊಳಿಸಿರಿ ಸ್ವಾಮಿ. ಸೈತಾನನ ಕೆಟ್ಟ ಪ್ರಲೋಭನೆಗಳಿಂದಲೂ ಶೋಧನೆಗಳಿಂದಲೂ ಈ ಲೋಕದಲ್ಲಿ ಕಾಣುವ ಮೂಢನಂಬಿಕೆಗಳನ್ನು ನಾವು ಎದುರಿಸಿ ನಿಲ್ಲಲು ಬಲ ನೀಡಿರಿ, ಶಕ್ತಿ ನೀಡಿರಿ. ಪರಿಶುದ್ಧಾತ್ಮನ ಬಲದಿಂದ ನಮ್ಮನ್ನು ತುಂಬಿಸಿರಿ. ನಿಮ್ಮ ಜೀವವುಳ್ಳ ವಾಕ್ಯಗಳಲ್ಲಿ ವಿಶ್ವಾಸವಿಟ್ಟು, ವಾಗ್ದಾನಗಳಲ್ಲಿ ಭರವಸೆ ಇಟ್ಟು ಜೀವಿಸಲು ನಮಗೆ ಕೃಪೆ ನೀಡಿರಿ. ನಿಮ್ಮ ಚಿತ್ತದ ಪ್ರಕಾರ ಬಾಳಲು ನಮ್ಮನ್ನು ಸರ್ವ ಒಳಿತುಗಳಿಂದ ತುಂಬಿಸಿರಿ. ಪರಿಶುದ್ಧಾತ್ಮರಿಂದ ನಮ್ಮನ್ನು ತುಂಬಿಸಿರಿ. ತುಂಬಿಸುವುದಕ್ಕಾಗಿ ಸ್ತೋತ್ರ, ತುಂಬಿಸುವುದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರ ಶಕ್ತಿಯಿಂದಲೂ ಪರಿಶುದ್ಧಾತ್ಮರ ಸತ್ಫಲಗಳಿಂದಲೂ ನಮ್ಮ ತುಂಬಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಲೋಕದಲ್ಲಿರುವ ಎಲ್ಲ ಬೋಧಕರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ತೀನಿ ಸ್ವಾಮಿ. ಅಪ್ಪ, ನಿಮ್ಮ ನಾಮಕ್ಕೆ ವಿರುದ್ಧವಾಗಿ, ನಿಮ್ಮ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿ, ಜನರನ್ನು ದಾರಿ ತಪ್ಪಿಸುತ್ತಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಎಷ್ಟೋ ಬೋಧಕರು ಅಪ್ಪ ನಿಮಗಿಂತ ಮೇಲಾಗಿ ಸಂತರನ್ನು ಇಟ್ಟುಕೊಂಡು, ನಿಮಗಿಂತ ಮೇಲಾಗಿ ಮಾತಿ ಮರಿಯಮ್ಮನವರನ್ನು ಇಟ್ಟುಕೊಂಡು ಅವರಿಗೆ ಜನರನ್ನು ದಾರಿ ತಪ್ಪಿಸುವಂಥ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. ಅಪ್ಪ, ಅವರ ಸ್ವ ಇಚ್ಛೆಯಂತೆ ಬೋಧಿಸುತ್ತಾ ಅಪ್ಪ ಅವರ ದುರಿಚ್ಛೆಗಳಿಗೆ, ಅವರ ಅವಕಾಶಗಳಿಗೆ, ಅವರ ಕುಟುಂಬ ನಿರ್ವಹಣೆಗಾಗಿ ಅಪ್ಪ ಅನೇಕ ಜನರನ್ನು ದಾರಿ ತಪ್ಪಿಸುತ್ತಾ ಸಂತರುಗಳನ್ನು ದೇವರೆಂದು, ಮಾತಿ ಮರಿಯಮ್ಮನವರ ದೇವರೆಂದು ಆರಾಧಿಸುತ್ತಿರುವಂತಹ ವ್ಯಕ್ತಿಗಳನ್ನು, ಅವರನ್ನು ಮಹಿಮೆಪಡಿಸುತ್ತಿರುವಂತಹ ವ್ಯಕ್ತಿಗಳನ್ನು, ಆ ರೀತಿಯಾದ ಬೋಧಕರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇನೆ. ಆ ಬೋಧಕರು ಆತ್ಮಗಳನ್ನು ನಾಶ ಮಾಡದೆ ಅಪ್ಪ ನಿಮಗೆ ವಿರುದ್ಧವಾಗಿ ಜೀವಿಸದೆ, ನಿಮಗೆ ಕೋಪ ಬರುವಂತೆ ಆ ಜನರನ್ನು ಮುನ್ನಡೆಸದಂತೆ ಅವರನ್ನು ಆಶೀರ್ವದಿಸಿ ಅವರೊಂದಿಗೆ ಮಾತನಾಡು ಸ್ವಾಮಿ. ಅಪ್ಪ, ವಿಮೋಚನಾ ಕಾಂಡ 20ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ನನ್ನ ನಾಮವನ್ನು ದುರುಪಯೋಗ ಮಾಡಿಕೊಳ್ಳುವವನನ್ನು ನಾನು ಶಿಕ್ಷಿಸದೆ ಬಿಡುವುದಿಲ್ಲ ಎಂದು ವಾಗ್ದಾನ ಮಾಡಿದಿರಿ ಸ್ವಾಮಿ. ಹೌದು ದೇವ, ಆ ಶಿಕ್ಷೆಗೆ ಅವರು ಒಳಗಾಗದ ಹಾಗೆ ನಾನು ಪ್ರಾರ್ಥಿಸುತ್ತಿದ್ದೇನೆ. ಅಪ್ಪ, ಈ ಧರೆಯಲ್ಲಿ ಪ್ರೇಷಿತರ ಕಾರ್ಯಕಲಾಪಗಳ ಗ್ರಂಥ 4ನೇ ಅಧ್ಯಾಯ 12ನೇ ವಾಕ್ಯ ನುಡಿಯುವಂತೆ, ಈ ಧರೆಯಲ್ಲಿ ನಿಮ್ಮ ನಾಮ ಬಿಟ್ಟರೆ ಬೇರೆ ಯಾವ ನಾಮದಲ್ಲಿ ಜೀವೋದ್ಧಾರ ಇಲ್ಲ ಎಂಬುದಾಗಿ ನಾವು ವಿಶ್ವಾಸಿಸುತ್ತೇವೆ. ಹೌದು ಸ್ವಾಮಿ, ನನ್ನ ಹಾಗೆಯೇ ಇಡೀ ಲೋಕದಲ್ಲಿ, ಇಡೀ ಈ ಧರೆಯಲ್ಲಿ ಎಲ್ಲರೂ ನಿಮ್ಮ ನಾಮದ ಅಡಿಯಲ್ಲಿ ಜೀವಿಸುವಂತೆ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತೆ, ನಿಮ್ಮ ನಾಮವನ್ನು ಘನಪಡಿಸುವಂತೆ ಎಲ್ಲರನ್ನು ಆಶೀರ್ವದಿಸಿರಿ. ಪರಿಶುದ್ಧಾತ್ಮರಿಂದ ಅವರನ್ನು ತುಂಬಿಸಿರಿ ಸ್ವಾಮಿ. ಪರಿಶುದ್ಧಾತ್ಮರಿಂದ ತುಂಬಿಸುವುದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಹಿಮೆ ಅಪ್ಪ ನಿಮ್ಮೊಬ್ಬರಿಗೂ ಮಾತ್ರ ಸಲ್ಲಲಿ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್, ಆಮೇನ್, ಆಮೇನ್.